ಬೆಂಗಳೂರಿನಲ್ಲಿ ಮಳೆಯಿಂದ ಸಾಕಷ್ಟು ಅವಾಂತರ ಆಗಿದೆ. ಕೆಆರ್ ಮಾರ್ಕೆಟ್ನಲ್ಲಂತೂ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ. ಮಾರುಕಟ್ಟೆಯ ಬೇಸ್ಮೆಂಟ್ಗೆ ನೀರು ನುಗ್ಗಿದೆ. ಪಾರ್ಕಿಂಗ್ನಲ್ಲಿ ನೂರಾರು ಬೈಕ್ಗಳು ಮುಳುಗೋಗಿದೆ. ಕಾರು, ತಳ್ಳೋ ಗಾಡಿ ಸೇರಿದಂತೆ ಎಲ್ಲವೂ ಜಲಾವೃತವಾಗಿದೆ. ಕೆಆರ್ ಮಾರ್ಕೆಟ್ನ ಪರಿಸ್ಥಿತಿ ಇದು. ಮಳೆಯಿಂದಾಗಿ 1000ಕ್ಕೂ ಹೆಚ್ಚು ವಾಹನ ಪಾರ್ಕಿಂಗ್ ಮಾಡುವಂತ ಜಾಗ ಅದು. ವಾಹನಗಳು ಪಾರ್ಕಿಂಗ್ ಮಾಡಲಾಗಿತ್ತು. ಆದ್ರೆ ನೂರಾರು ಬೈಕ್ಗಳು ಮುಳುಗೋಗಿದೆ ಈ ಪಾರ್ಕಿಂಗ್ನಲ್ಲಿ. ಕಾರ್ಗಳು, ತಳ್ಳೋ ಗಾಡಿ ಎಲ್ಲವೂ ಜಲಾವೃತವಾಗಿದೆ. ಕೆಆರ್ ಮಾರ್ಕೆಟ್ನ ದೃಶ್ಯ ನೋಡ್ತಾ ಇದ್ದೀರಿ ನೀವು. ಪಾರ್ಕಿಂಗ್ನ ಜಾಗ ಇದು. ಅಲ್ಲಿ ನಿಲ್ಲಿಸಿದಂತಹ ಕಾರು, ಬೈಕ್ಗಳು ಮುಳುಗೋಗಿದೆ. ತಳ್ಳೋ ಗಾಡಿಗಳನ್ನ ನಿಲ್ಲಿಸಿದ್ರು, ಅದು ಕೂಡ ಜಲಾವೃತವಾಗಿದೆ. ಮಾರುಕಟ್ಟೆಯ ಬೇಸ್ಮೆಂಟ್ ಇದು. ಅಲ್ಲಿ ಮಳೆ ನೀರು ನುಗ್ಗಿದೆ. ಜನ ಮಳೆಯಿಂದಾಗಿ ಸಾಕಷ್ಟು ಹೈರಾಣಾಗಿದ್ದಾರೆ. ಕೆಆರ್ ಮಾರ್ಕೆಟ್ನಲ್ಲೂ ಕೂಡ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಅರ್ಧಕ್ಕರ್ಧ ಬೆಂಗಳೂರೇ ಮುಳುಗೋಗಿದೆ ಸುರಿದಂತ ಮಳೆಯಿಂದ. ಕೆಆರ್ ಮಾರ್ಕೆಟ್ನ ದೃಶ್ಯ ನೋಡ್ತಾ ಇದ್ದೀರಿ ಮೊದಲ ದೃಶ್ಯದಲ್ಲಿ. ಇದು ಮಾರ್ಕೆಟ್ನ ಬೇಸ್ಮೆಂಟ್, ಇದು ಪಾರ್ಕಿಂಗಿಗೆ ಇರುವಂತ ಜಾಗ. ಟೂ ವೀಲರ್, ಕಾರು, ತಳ್ಳೋ ಗಾಡಿ ಎಲ್ಲವೂ ಕೂಡ ನೀರಲ್ಲಿ ಮುಳುಗೋಗಿದೆ.
ಬೆಂಗಳೂರಿನಲ್ಲಿ ಮಳೆಯ ಕಾರಣದಿಂದಾಗಿ ಹಲವಾರು ಜಾಗಗಳು ಜಲಾವೃತಗೊಂಡಿದ್ದಾವೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿನ ಕೆಆರ್ ಮಾರ್ಕೆಟ್ನ ಪರಿಸ್ಥಿತಿ ಎಷ್ಟು ದುಸ್ಥಿತಿಯಲ್ಲಿದೆ ಅನ್ನೋದಕ್ಕೆ ಇದೊಂದು ದೃಶ್ಯಾವಳಿ ನಿಮಗೆ ಸಾಕ್ಷಿ ಆಗಬಹುದು. ಇದು ಬೆಂಗಳೂರಿನ ಕೆಆರ್ ಮಾರ್ಕೆಟ್ನ ಪಾರ್ಕಿಂಗ್ ಜಾಗ. ನೀವು ಇದನ್ನು ಗಮನಿಸ್ತಾ ಇದ್ದೀರಾ, ಪಾರ್ಕಿಂಗ್ ದಾರಿ ಅಂತ ಹೇಳಿ ಬರ್ದಿರುವಂತಹ ಬೋರ್ಡ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇದರ ಒಳಗಡೆ ನೋಡಿದ್ರೆ ಯಾರು ಬಂದು ಇಲ್ಲಿ ಪಾರ್ಕಿಂಗ್ ಅನ್ನ ಮಾಡೋದಕ್ಕೆ ಸಾಧ್ಯ ಎನ್ನುವಂತ ಒಂದು ಪ್ರಶ್ನೆ ಸದ್ಯಕ್ಕೆ ಎದುರಾಗ್ತಿದೆ. ಕಾರಣ, ಒಳಗಡೆ ಸುಮಾರು 200ಕ್ಕೂ ಹೆಚ್ಚು ವಾಹನಗಳು ಇದ್ದಾವೆ ಎನ್ನುವಂತ ಒಂದು ಮಾಹಿತಿ ಇದೆ. ಓಮಿನಿ ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು, ಆಟೋಗಳಾಗಿರ್ಬೋದು, ಜೊತೆಗೆ ಇಲ್ಲಿ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರ ತಳ್ಳುಗಾಡಿಗಳ ಸಮೇತವಾಗಿ ಇದರ ಒಳಗಡೆ ಸಿಲ್ಕೊಂಡಿದ್ದಾವೆ. ಕಳೆದ 2 ದಿನಗಳಿಂದ ಮಳೆಯಾಗಿದೆ. ಈ ನೀರನ್ನ ತೆರವುಗೊಳಿಸುವಂತಹ ಕೆಲಸವನ್ನ ಸದ್ಯಕ್ಕೆ ಯಾರೂ ಕೂಡ ಮಾಡಿದ ಹಾಗೆ ಕಾಣ್ತಾ ಇಲ್ಲ. ಒಂದ್ಸಲ ಬಂದು ತೆರವುಗೊಳಿಸಿರಬಹುದು ಅಥವಾ ಗೊಳಿಸೋದಕ್ಕೆ ಪ್ರಯತ್ನ ಪಟ್ಟಿರಬಹುದು, ಆದ್ರೆ ಪ್ರಯತ್ನವನ್ನ ಕೈ ಚೆಲ್ಲಿ ಹೋದ ಹಾಗೆ ಸದ್ಯಕ್ಕೆ ಕಾಣ್ತಾ ಇದೆ. ಕಾರಣ ನೀವು ಗಮನಿಸ್ತಾ ಇದ್ದೀರಾ, 200ಕ್ಕೂ ಹೆಚ್ಚು ವಾಹನಗಳಿದ್ರ ಒಳಗಡೆ ಇದ್ದಾವೆ ಅನ್ನುವಂತ ಒಂದು ಮಾಹಿತಿ ಇದೆ. ಸಂಪೂರ್ಣವಾಗಿ 3 ಅಡಿಗಿಂತಲೂ ಜಾಸ್ತಿ ನೀರು ಒಳಗಡೆ ನಿಂತಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿನ ಸ್ಥಳೀಯರನ್ನು ಕೂಡ ಕೇಳಿದಾಗ ವ್ಯಾಪಾರಸ್ಥರು ಕೂಡ ಕೆಲವೊಬ್ರು ಗಾಡಿಗಳನ್ನ ಇದ್ರ ಒಳಗಡೆ ನಿಲ್ಲಿಸಿದ್ದಾರೆ, ಅದನ್ನು ಕೂಡ ಹೊರಗೆ ತೆಗೆಯೋಕೆ ಆಗ್ತಾ ಇಲ್ಲ. ಹಾಗೆ ಅಕ್ಕಪಕ್ಕದಲ್ಲಿ ಬಂದವರು ಕೂಡ ನಿಲ್ಲಿಸಿದ್ದಾರೆ, ಅದನ್ನು ಕೂಡ ಹೊರಗೆ ತೆಗೆಯೋಕೆ ಆಗ್ತಾ ಇಲ್ಲ. ಸದ್ಯ 2 ಅಡಿ ನೀರು ಸಂಪೂರ್ಣವಾಗಿ ಕಾಣ್ತಾ ಇದೆ. ಸುಮಾರು 100 ಮೀಟರ್ ಅಷ್ಟು ದೂರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಜಾಗ ಇದೆ, ಅದು ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಅದರ ಬಗ್ಗೆ ಯಾರು ಕೂಡ ಯೋಚನೆ ಮಾಡುವಂತಹ ರೀತಿಯಲ್ಲಿಲ್ಲ. ಇನ್ನು ಈ ಮೋಟಾರ್ ಅನ್ನು ಕೂಡ ಇಟ್ಟಿದ್ದಾರೆ ನೀರನ್ನ ಹೊರಗಡೆ ಹಾಕೋದಕ್ಕೆ, ಇದನ್ನು ಗಮನಿಸ್ತಾ ಇದ್ದೀರಾ. ಇದರಲ್ಲಿ ಸ್ವಲ್ಪ ನೀರು ಹೋಗ್ತಾ ಇರ್ಬೋದು, ಆದ್ರೆ ಸದ್ಯಕ್ಕೆ ಇದು ಕೂಡ ಸ್ಟಾಪ್ ಆಗಿದೆ. ಇದರಲ್ಲೂ ಕೂಡ ಯಾವುದೇ ರೀತಿಯಾದಂತಹ ನೀರನ್ನ ಹೊರಹಾಕುವಂತಹ ಕೆಲಸವನ್ನ ಮಾಡಲಾಗ್ತಾ ಇಲ್ಲ ಸದ್ಯಕ್ಕೆ. ಹಾಗಾದ್ರೆ ಇಷ್ಟೊಂದು ವೆಚ್ಚದಲ್ಲಿ ಕಟ್ಟಿಸಿರುವಂತಹ ಪಾರ್ಕಿಂಗ್ ಜಾಗ ಯಾರಿಗೋಸ್ಕರ ಕಟ್ಟಿಸಿದ್ದಾರೆ, ಜೊತೆಗೆ ಇದರ ಉಪಯೋಗವನ್ನ ಪಡ್ಕೊಳ್ಳುವಂತವ್ರು ಯಾರು? ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ಈ ರೀತಿಯಾಗಿ ಪ್ರತಿ ವರ್ಷ ಹಾಗೆ ವರ್ಷದ 3-4 ತಿಂಗಳು ಮಳೆ ಆಗುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇದನ್ನ ಬಳಸೋದಕ್ಕೆ ಸಾಧ್ಯ? ವರ್ಷದಲ್ಲಿ 3-4 ತಿಂಗಳು ಈ ಪಾರ್ಕಿಂಗ್ ಜಾಗವನ್ನ ಬಳಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಇಷ್ಟೊಂದು ವೆಚ್ಚದಲ್ಲಿ ಕಟ್ಸಿರುವಂತದ್ದು ಯಾವ ಕಾರಣಕ್ಕೆ ಉಪಯೋಗಕ್ಕೆ ಬರುತ್ತೆ ಅನ್ನೋದು ಸದ್ಯಕ್ಕೆ ಪ್ರಶ್ನೆ ಆಗಿರುವಂತದ್ದು. ಎಲ್ಲಾ ಜಾಗಗಳಲ್ಲೂ ಬೆಂಗಳೂರಲ್ಲೂ ಒಂದು ರೀತಿಯಾದಂತಹ ಪರಿಸ್ಥಿತಿ ಆದ್ರೆ ಬೆಂಗಳೂರಿನ ಪ್ರಮುಖ ಜಾಗ KR market, ಅದರ ಪರಿಸ್ಥಿತಿ ಈ ರೀತಿಯಾಗಿರುವಂತದ್ದು ನಾವು ಸದ್ಯಕ್ಕೆ ಕಾಣ್ತಾ ಹೋಗಬಹುದಾಗಿದೆ. ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆಗೆ ಶರತ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.